ಯಾರೆಲ್ಲ ಇದ್ದೀರಾ ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ. ಹೊಸಬ್ರಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬನ್ನಿ ಮಾತನಾಡಿ. ಇದೇ ನಾಟ ಇದೇ ಆಟ ಎಂದೆಂದು. ಆಯ್ತಮ್ಮ, welcome to live ತಮ್ಮ. ಹೇಗಿದ್ದೀರಾ? ಊಟ ಆಯ್ತಾ? ಊಟ ಆಯ್ತಾ ಅಕ್ಕ? ಊಟ ಆಯ್ತು ತಮ್ಮ, ನಿಂದಾಯ್ತಾ? ಮಂತ್ರಾಲಯ ವಾಸ ಮಂತ್ರಾಕ್ಷತೆ ಅರಸ. ಹ್ಞೂ ತಮ್ಮ, ಏನು ಊಟ ಮಾಡಿದೆ? Thank you ತಮ್ಮ, thank you. ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you. Good afternoon, good afternoon brother, thank you Kumar brother, thank you ಲೈವ್ಗೆ join ಆಗಿದ್ದಕ್ಕೆ. ಅಕ್ಕ ನಾನು ಸೂಪರ್, ನೀವು? ನಾನು ಕೂಡ ಚೆನ್ನಾಗಿದ್ದೀನಿ ತಮ್ಮ. ಮನೇಲಿದ್ದೀನಿ ಒಂದು ವಾರದಿಂದ. ಯಾರೋ ಗಾಡಿ ಗುದ್ರಿಸ್ಬಿಟ್ಟು ಹೊಟ್ಟೋದ್ರು, ಮನೇಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ. Like done Puneeth Kumar, thank you, thank you brother, thank you. ಊಟ ಆಯ್ತಾ ಬ್ರದರ್? ಪಲಾವ್ ಊಟ ಮಾಡ್ತಾ ಇದ್ದೀನಿ ಅಕ್ಕೋ. ನಿಮ್ಮದು? ನಂದು ದೋಸೆ, ಹೆಸರು ಕಾಳು ದೋಸೆ. ಮಾಡು ಮಾಡು ತಮ್ಮ. Thank you ತಮ್ಮ, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Puneeth brother, thank you. Thank you ತಮ್ಮ. ಯಾರೆಲ್ಲ ಐಡಲ್ಲಿದ್ದೀರಾ ಲೈಕ್ ಮಾಡಿ, ಹೊಸಬ್ರಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬನ್ನಿ ಮಾತನಾಡಿ. ನಿಜವ ನುಡಿ ಚಿನ್ನರಿ ಲ ಲ ಲ ಲ ಲ ಲ ನಮ್ಮ ಸೋಮಣ್ಣ ಬಂದರು. Hi Somanna, welcome to live ಅಣ್ಣ. ಊಟ ಮಾಡಿದ್ರ ಅಣ್ಣ? ಹೇಗಿದ್ದೀರಾ? Good afternoon brother, thank you thank you thank you. ಊಟ ಆಯ್ತಾ ಸಿಸ್ಟರ್? ಊಟ ಆಯಿತು ಅಣ್ಣ, ನಿಮ್ದಾಯ್ತಾ ಊಟ? ಯಾರೆಲ್ಲ ಐಡಲ್ ಇದ್ದೀರಾ ಲೈಕ್ ಮಾಡಿ. ಸೂಪರ್ ಸಿಸ್ಟರ್, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಣ್ಣ. ಒಂದು ವಾರ ಆಗಿತ್ತು ಹುಷಾರಿರಲಿಲ್ಲ, ಇವಾಗ ಹುಷಾರಾಗಿದ್ದೀನಿ. ಯಾರೋ ಗಾಡಿ ಹೀಗೆ ಗುದ್ರಿಸ್ಬಿಟ್ಟು ಹೊಟ್ಟೋದ್ರು. ಊಟ ಇನ್ನೂ ಇಲ್ಲ ಸಿಸ್ಟರ್, ಲೇಟು. ಹೌದಾ? ಓಕೆ ಓಕೆ ಅಣ್ಣ. ಮನೇಲೇ ಇದ್ದೀನಿ ಅಣ್ಣ, ಇನ್ನು ಯಾವ ಕೆಲ್ಸಕ್ಕೂ ಹೋಗ್ತಾ ಇಲ್ಲ, ಒಂದು ವಾರ ಆಯಿತು. Thank you ಅಣ್ಣ, thank you. ಪೆಟ್ಟಾಗಿದೆಯಾ ಸಿಸ್ಟರ್? ಸ್ವಲ್ಪ ಅಣ್ಣ ಪೆಟ್ಟಾಗಿದೆ, ಸ್ವಲ್ಪ ಬೆನ್ನು ಪೆಟ್ಟಾಗಿದೆ. ಹಾಂ, ಇನ್ಮಕ್ನಾಗ ಬಂದು ಗುದ್ರಿಸ್ಬಿಟ್ಟು ಹೊಟ್ಟೋದ್ರು ಅಣ್ಣ, ನಿಲ್ಲಿಸ್ಲಿಲ್ಲ ಗಾಡಿನ ಅವರು. ನಾನು ಕೆಳಗಡೆ ಬಿದ್ದುಬಿಟ್ನಲ್ಲ, ಸೈಡಿಂದ ಹೊರಟೋದ್ರು, ಗಾಡಿ ನಿಲ್ಲಿಸ್ಲಿಲ್ಲ. ಸ್ವಲ್ಪ ಇವಾಗ ಆರಾಮಿದ್ದೀನಿ ಅಣ್ಣ. ಸ್ಕ್ಯಾನಿಂಗ್ ಎಕ್ಸ್ರೇ ಎಲ್ಲ ಮಾಡಿಸಿದ್ದೀವಿ. ಸ್ವಲ್ಪ ಏಟ್, ಸ್ವಲ್ಪ ಮೂಗೇಟಾಗಿದೆ ಅಂತ ಹೇಳಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಸೂಪರ್ ಸರ್, ಹೌದಾ? ಓಕೆ ಸಿಸ್ಟರ್ ಅಂತಿರೋದು. Thank you ಅಣ್ಣ, thank you. ನೀವು ವರ್ಕ್ ಹೋಗಿಲ್ವಾ ಅಣ್ಣ? ಹಾಗೆ ಸುಮ್ಮನೆ ಮಲಗಿ ಮಲಗಿ ಬೇಜಾರಾಯಿತು, ಅದಕ್ಕೆ ಸರಿ ತುಂಬ ದಿನ ಆಗಿತ್ತಲ್ಲ, ಒಂದು ಅರ್ಧ ಗಂಟೆ ಲೈವ್ ಆದರೂ ಮಾಡೋಣ ಅಂದ್ಕೊಂಡು ಬಂದೆ ಅಣ್ಣ. Thank you thank you ಅಣ್ಣ, ಸೂಪರ್ ಲೈವ್, thank you. ಐಡಲ್ಲಿರೋರ್ಗೂ ಕೂಡ thank you, thank you so much.
ಯಾರೆಲ್ಲ ಐಡಲ್ ಇದ್ದೀರಾ ಲೈಕ್ ಮಾಡಿ. ಬನ್ನಿ, ಹೊಸಬ್ರಾದ್ರೆ ಮಾತಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಲ್ಲೂ ಹೋಗಲ್ಲ, ನಮ್ಮದೇ ಜಮೀನು ಕೆಲಸ. ಓಕೆ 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 ಅಣ್ಣ. ನಾನು ಕೂಡ ರೈತರು ಮಗಳು ಅಣ್ಣ. ಎಮ್ಮೆ ಹಸುಗಳು ಇವೆ. ವಾವ್ ಅಣ್ಣ, ಎಮ್ಮೆ ಹಸು ತುಂಬ ಪಂಚಪ್ರಾಣ ಅಣ್ಣ ನನಗೆ. ಅದ್ರ ಜೊತೆಯಲ್ಲಿ ಮಾತು ಕತೆ ಅಂದರೆ ತುಂಬಾ ಇಷ್ಟ ನನಗೆ. ತುಂಬ ನಾನು ಕೂಡ ಚಿಕ್ಕದ್ರಿಂದನೂ ಕಾಡಿಗೆ ಹೋಗ್ತಾ ಇದ್ದೆ, ಹಸು ಎಮ್ಮೆ ಎಲ್ಲ ಹೊಡ್ಕೊಂಡು ಮೇಯಿಸ್ಕೊಂಡು ಬರೋದಕ್ಕೆ. ಮತ್ತು ತಂದೆ ಜೊತೇಲಿ ಮತ್ತೆ ಗದ್ದೆ ಕೆಲಸಕ್ಕೆ ಹೋಗುವೆ. ಅವ್ರೇನಾದ್ರು ನಾಟಿ ಅದು ಇದು ಮಾಡಿಸ್ತಾ ಇದ್ದಾರೆ ಅಂದರೆ ಹೋಗುವೆ. ತುಂಬ ಖುಷಿಯಾಗುತ್ತೆ ನನಗೆ ಕಾಡನ ಜೊತೇಲಿ ಆ ಥರ ಕಾಡಲ್ಲಿ ಅದ್ರ ಜೊತೆಲೆಲ್ಲ ಹೋಗೋದು ಮಾಡೋದು ಎಲ್ಲ ಅಂತಂದರೆ. ಹೌದು, ನೈಸ್. ಹೌದಾ? ಹೌದು ಹೌದು ಅಣ್ಣ. ತುಂಬ ಒಡನಾಟ ಇರುತ್ತೆ ಅದ್ರ ಜೊತೇಲಿ ಅಣ್ಣ. ಯಾ ಅದು ಪ್ರಾಣಿಗಳಿದ್ರೆ ಯಾವ ಫ್ರೆಂಡ್ಸ್ಗಳು ಬೇಡ ಅನಿಸುತ್ತೆ. ಎಷ್ಟು ಚೆನ್ನಾಗಿ ನಮ್ಮ ಮಾತನ್ನ ಕೇಳ್ತವೆ. ಕಾಡಲ್ಲಿ ಸ್ವಲ್ಪ ಮಳೆ ಸೀಸನ್ ಬಂದಾಗ ನೀರು ಬಂದಾಗ ತುಂಬ್ಕೊಂಬಿಟ್ರೆ ಅಣ್ಣ, ಮರ್ಕನಹಳ್ಳಿ ಡ್ಯಾಮ್ ತುಂಬ್ಕೊಬಿಟ್ರೆ ತುಮಕೂರು ಮುಕ್ಕುಣಿಗಲ್ ಹತ್ರ ಆ ಕಾವಲಿ ಏರಿಗಳೆಲ್ಲ ತುಂಬ್ಕೊಂಡ್ಬಿಟ್ಟಿರುತ್ತಲ್ಲ, ಈ ದಡದಿಂದ ನೆಕ್ಸ್ಟ್ ಒಂದು ದಡಕ್ಕೆ ನಾವು ದಾಟಬೇಕಾದ್ರೆ ಕಾಡಿಗೆ ಎಮ್ಮೆ ಹೊಡ್ಕೊಂಡು ಹೋಗ್ಬೇಕಾದ್ರೆ ಎಮ್ಮೆ ಮೇಲೆ ಕುತ್ಕೊಂಡು ಹೋಗ್ತಿದ್ದಿದ್ದು. ಅದ್ರದ್ದು ಮೂಗ್ ದಾರ ಹಿಡ್ಕೊಂಬಿಟ್ಟು ಕುತ್ಕೊಂಡ್ಬಿಟ್ಟ ಅಂದರೆ ಈ ದಡದಿಂದ ನೆಕ್ಸ್ಟ್ ದಡಕ್ಕೆ ಇಳಿಸೋವರೆಗೂ ಕೂಡ ನಮ್ಮನ್ನೆಲ್ಲೂ ಬೀಳಿಸ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಕರ್ಕೊಂಡೋಗಿ ದಡ ಸೇರಿಸ್ತಿತ್ತು. Hi brother, welcome to live brother. Thank you brother. ಊಟ ಆಯ್ತಾ ಬ್ರದರ್?
ಕೇಶವ ಬ್ರದರ್, ಊಟ ಆಯ್ತಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ತಂದಿರಿ ನಿನ್ನನ್ನು ನೋಡುತ್ತದೆ. ಕೊಟ್ಯನಪ್ಪ ಕೊಟ್ಯನ ಬಡವರಿಗೆ ಕಷ್ಟ ಅನ್ನೋದಿ ಕೊಟ್ಯನ, ಆ ಕಷ್ಟ ಸುಖದಲ್ಲೂ ಬಡವರು ನೆಮ್ಮದಿಯಾಗಿ ಬಾಳುವರೆ. ಬಂದನಪ್ಪ ಬಂದನು, ನಮ್ಮ ಸೇವೆಗಾಗಿ ಬಂದನು. Thank you ಅಣ್ಣ, thank you, thank you ಅಣ್ಣ, thank you. Super support, thank you ಅಣ್ಣ, thank you. Som Somanna, thank you. ಜೀವವಾಗಿದೆ, ಬಾಳು ಜೀನಾಗಿದೆ, ಹಾಡು ಹಾಡಾಗಿದೆ ಇಂದು ಸೇರಿನ. ಹಾಡು ಹಸಿರಾಗದು. ಓಹೋ, ಹೌದಾ? ಸೂಪರ್ ಸಿಸ್ಟರ್ ಅಂತಿರೋದು. ಹೌದು ಅಣ್ಣ, ಯಾಕೆ ಲೇಟಾಗಿ ಬರ್ತಾ ಇದೆಯಾ ಮೆಸೇಜ್ಗಳು?
ಯಾರೆಲ್ಲ ಐಡಲ್ಲಿದ್ದೀರಾ ಬನ್ನಿ ಮಾತನಾಡಿ, ಲೈಕ್ ಮಾಡಿ. ಹಾಗೆ ಸೂಪರ್ ಲೈವ್ ಅಂತಿರೋದು ನಮ್ಮ ಸೋಮಣ್ಣ, thank you ಅಣ್ಣ. ಸೂಪರ್ ಗುಡ್ ಅಂತಿರೋದು, thank you thank you ಅಣ್ಣ. ಬೆಳಗ್ಗೆ ಏನು ತಿಂದ್ರಿ ಅಣ್ಣ? ಸೋಮಣ್ಣ, ಬೆಳಗ್ಗೆ ಏನು ತಿಂಡಿ ತಿಂದ್ರಿ? ಏಳು ಜನ ಇದ್ದಾರೆ. ಹಾಂ ಅಣ್ಣ, ಏಳು ಜನ ಇದ್ದಾರೆ. ಈಗ ನೋಡಿ ಐವತ್ತು ಜನ ಆಯಿತು, ಯಾರೂ ಬರ್ತಾ ಇಲ್ಲ. ಉಪ್ಸಾರು ಮುದ್ದೆ, ಓಹೋ ಅಣ್ಣ, ಸೂಪರ್ ಊಟ ಅಣ್ಣ ಬೆಳಗ್ಗೆ ಬೆಳಗ್ಗೆ. ಹ್ಞೂ, ಉಪ್ಸಾರಲ್ಲ ಅದು, ಹುರುಳಿ ಸಾಂಬಾರು. ಐಡಲ್ ಇರೋರು ಲೈಕ್ ಮಾಡಿ, ಬನ್ನಿ ಮಾತನಾಡಿ. ಯಾರಿದ್ದೀರಾ ಅವರು ಹೊಸಬ್ರಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬನ್ನಿ ಕೆಳಗಡೆ ಮಾತನಾಡಿ. ವಾ ವಾ ವಾ.
ಯಾರು ಬಂದೇ ಇಲ್ಲ ಸಿಸ್ಟರ್. ಹೌದು ಅಣ್ಣ, ಯಾರು ಬರೋದಿಲ್ಲ, ಅದಕ್ಕೆ ಲೈವ್ ಮಾಡ್ತಿರ್ಲಿಲ್ಲ ಅಣ್ಣ ಇವಾಗ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟಿದೆ. ಬೆಳಗ್ಗೆಯಿಂದ ಸುಮ್ಮನೆ ಮಲಗಿ ಮಲಗಿ ಒಂದು ನಾಲ್ಕೈದು ದಿವಸ ಹಂಗೆ ಅಂತ ಅಂದ್ಕೊಂಡು ಮಾಡಿದೆ. Thank you ಅಣ್ಣ, thank you. ಬಡವ್ರ ಮನೆ ಲೈವ್ಗೆ ಯಾರು ಬರಲ್ಲ ಅಣ್ಣ, ಯಾರೋ ನಿಮ್ಮಂಥವ್ರು ತಿಳಿದಿರೋರು ಅಷ್ಟೆ. Thank you ಅಣ್ಣ, thank you Somanna, thank you. ಮತ್ತೆ ಅಣ್ಣ, ನಿಮ್ಮ ಕಡೆ ಊರ ಕಡೆ ಮಳೆ ಬರ್ತಾ ಇದೆಯಾ ಅಣ್ಣ? ಸೂಪರ್ ಸಪೋರ್ಟ್, thank you ಅಣ್ಣ, thank you. ಮಳೆ ಇಲ್ಲ ಸಿಸ್ಟರ್. ಹೌದಣ್ಣ, ನಮ್ಮ ಕಡೆ ಮಳೆ ಇವಾಗ ಬರ್ತಾ ಇದೆ ಅಣ್ಣ, ಸೋನೆ ಬರ್ತಾ ಇದೆ. ಮೋಡ ಇದೆ. ಹೌದಾ, ನಮ್ಮ ಕಡೆ ಇವಾಗ ಸೋನೆ ಬರ್ತಾ ಇದೆ ಅಣ್ಣ. ಸಣ್ಣ ಸಣ್ಣ ಹನಿ ಹನಿ ಬರ್ತಾ ಇದೆ. Thank you ಅಣ್ಣ, thank you. ಯಾರೂ ಇಲ್ಲ, ಒಂದು ಹತ್ತು ನಿಮಿಷ ಅಣ್ಣ ಅಷ್ಟೇ, ಆಮೇಲೆ ಲೈವ್ನ ಎಂಡ್ ಮಾಡಿಬಿಡ್ತೀನಿ. ಹೌದಾ, ಹೌದು ಹೌದು ಅಣ್ಣ. Thank you ಅಣ್ಣ, thank you. ಅಪ್ಪ ಅಯ್ಯಪ್ಪ. Best of the luck. Thank you, thank you ಅಣ್ಣ.
ಜೊತೆಯಲ್ಲಿ ನಾನಿರುವೆ. ಹುಷಾರು ಸಿಸ್ಟರ್. ಓಕೆ ಓಕೆ ಅಣ್ಣ. Thank you ಅಣ್ಣ, thank you. Thank you ಅಣ್ಣ. ನೀವು ಒಬ್ಬರೇ ಇದ್ದೀರಾ? ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳಿ ಅಣ್ಣ. ಇನ್ನೊಂದು ಐದು ನಿಮಿಷ ಇರ್ತೀನಿ, ಲೈವ್ನ ಎಂಡ್ ಮಾಡ್ತೀನಿ ನಾನು. ಯಾರೂ ಬಂದಿಲ್ಲ. ಸೂಪರ್ ಗುಡ್, thank you ಅಣ್ಣ, thank you. Five minute okay sister. ಹ್ಞೂ ಹ್ಞೂ ಅದೇ ಅಣ್ಣ, ಯಾರೂ ಇಲ್ವಲ್ಲ, ಅದಕ್ಕೆ ಸುಮ್ಮನೆ ಎಂಡ್ ಮಾಡ್ತೀನಿ. Thank you ಅಣ್ಣ, thank you. Idle ಇದ್ದಾರೆ, ಯಾರೂ ಬರ್ತಾ ಇಲ್ಲ. ಯಾರೆಲ್ಲ ಐಡಲ್ ಇದ್ದೀರಾ ಬನ್ನಿ, ಕೆಳಗಡೆ ಮಾತನಾಡಿ ಬನ್ನಿ. ಹೊಸಬ್ರಾದ್ರೆ ಮಾಡ್ಕೊಳ್ಳಿ ಬನ್ನಿ. ನೈಸ್, thank you ಅಣ್ಣ, thank you.
Thank you ಅಣ್ಣ, thank you ಅಣ್ಣ, thank you so much ಅಣ್ಣ. ಐಡಲ್ ಇದ್ದಾರೆ, ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಏಳು ಜನ ಇದ್ದಾರೆ ಐಡಲಿ. ಓಕೆ ಅಣ್ಣ, ಏನಾದರೂ ಕೆಲಸ ಇದ್ದರೆ ಮಾಡಿ, ಮ್ಯೂಟ್ ಮಾಡ್ತೀನಿ, ಇಲ್ಲಾಂದರೆ ಎಂಡ್ ಮಾಡ್ತೀನಿ. ಐಡಲ್ ಇದ್ದಾರೆ ಯಾರೋ. ಅವರು ಬರಲ್ಲ ಸಿಸ್ಟರು ಅಣ್ಣ. ನೋಡಿ, ಯಾರು ಬರ್ತಾ ಇಲ್ಲ. ನಲ್ವತ್ತೊಂದು ಜನ ಇದ್ದಾರೆ, ಯಾರು ಬರ್ತಾ ಇಲ್ಲ. ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಯಾರು ಕೆಳಗಡೆನೆ ಬರ್ತಾ ಇಲ್ಲ. Thank you, thank you ಅಣ್ಣ, thank you. ಹೈಡಲ್ಲಿ ಇರೋರ್ಗೂ ಕೂಡ thank you,
ಯಾಕೆಂದ್ರೆ ಬರೀ ತೊಂಬತ್ತು ರೂಪಾಯಿಗೆ ಹೊಸ ವ್ಯಾಸ್ಲಿನ್ ಡೀಪ್ ಮಾಯಿಶ್ಚರ್. ಇದರ ಸೀಲಿಂಗ್ ಲೋಷನ್ ಹತ್ತು ಪಟ್ಟು ಹೆಚ್ಚು ಮಾಯಿಶ್ಚರ್ ನೀಡುತ್ತೆ ಖುಷಿ ಸಾಫ್ಟ್ ಸ್ಕಿನ್ಗಾಗಿ. ಈ ಚಳಿಗಾಲದಲ್ಲಿ ಸ್ಕಿನ್ ಆಗೋಕೆ ಕೇವಲ ತೊಂಬತ್ತು ರೂಪಾಯಿಗೆ ಹೊಸ ವ್ಯಾಸ್ಲಿನ್.
Thank you ಅಣ್ಣ. ಚೆಲ್ಲುವುದೇನು ಬಡವರ ಕಂಡರೆ ದೇವರಿಗೇನು. Thank you ಅಣ್ಣ, thank you.